ಈ ಮೈಸೂರು ಭಾಗದಲ್ಲಿ ಚಾಮರಾಜನಗರ, ಮೈಸೂರು, ಈ ಮಡಿಕೇರಿ, ರಾಮನಗರ ಈ ಭಾಗದಲ್ಲಿ ತಮಿಳುನಾಡಿಂದ ಬಂದಿರ್ತಕ್ಕ ಪೌರಕಾರ್ಮಿಕರು ಆದಿ ದ್ರಾವಿಡ ಅಂತ ಬರ್ಸಿದ್ರು. ಅದೇ ರೀತಿ ನಮ್ಮ ಬೇರೆ ಕಡೆ ಎಲ್ಲ ಕೋಲಾರ, ಆ ಭಾಗದಲ್ಲಿ ಆಂಧ್ರದಿಂದ ಬಂದು ವಲಸೆ ಬಂದಿರೋ ಪೌರ.
ಸ್ವಾಮೀಜಿಗಳು ಈ ಕಾರ್ಯಕ್ರಮಕ್ಕೆ ಕರೆದಿದ್ದಾರೆ, ನಾನು ಬಂದಿದ್ದೇನೆ. ಬೆಂಗಳೂರು ನಗರದಲ್ಲಿ ಏನು ಕಾರ್ಯಕ್ರಮ ಒಳ ಮೀಸಲಾತಿ ಬಗ್ಗೆ ಕೊಟ್ಟಿದೆ, ಅದು ಸರಿಯಾಗಿ ನಡೀತಾ ಇಲ್ಲ. ಅಂದರೆ ಜನ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿಲ್ಲ. ಸರ್ಕಾರ ಪ್ರಯತ್ನ ಮಾಡಿದೆ ಮತ್ತು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಕೂಡ ಭಾಳ ಸಕ್ರಿಯವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಆದರೂ ಕೂಡ ಯಶಸ್ವಿ ಆಗಿಲ್ಲ, ಐವತ್ತು ಪರ್ಸೆಂಟು ಮುಟ್ತಾ ಇಲ್ಲ. ಆದ್ದರಿಂದ ಸ್ವಾಮೀಜಿಗಳು ಪಕ್ಷಾತೀತವಾಗಿ ಎಲ್ಲರನ್ನೂ ಕರೆದು ತಾವೆಲ್ಲ ಜನರಿಗೆ ಸಂದೇಶ ಕೊಡಬೇಕು, ಕಾರ್ಯಕರ್ತರನ್ನ ಕರೆಸಬೇಕು, ಸಮಾಜದವ್ರನ್ನ ಕರೆಸಿ ಎಲ್ರಿಗೂ ಹೇಳಬೇಕು ಅಂತ ಹೇಳಿದರು. ಅದಕ್ಕೆ ಸ್ವಾಮೀಜಿಗಳು ಕರೆದಿದ್ದಾರೆ. ಸಭೆ ತೀರ್ಮಾನ ಆದಮೇಲೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ.
ಸರ್, ಸಮೀಕ್ಷೆಗೆ ಸಾಕಷ್ಟು ಕಡೆಗಳಲ್ಲಿ ಇನ್ನೂ ಸಮೀಕ್ಷಾ ತಂಡನೇ ಭೇಟಿ ಕೊಟ್ಟಿಲ್ಲ ಮನೆ ಮನೆಗಳಿಗೆ ಅಂತ ಸರ್ ಬೆಂಗಳೂರು ವ್ಯಾಪ್ತಿನಲ್ಲಿ.
ಈಗ ಟೀಚರ್ಸ್ ಇರುವಂಥ ಕಾಲದಲ್ಲಿ ಸ್ವಲ್ಪ ಚೆನ್ನಾಗಿ ನಡೀತು. ಟೀಚರ್ಸ್ ಶಾಲೆ ಓಪನ್ ಆದಮೇಲೆ ಹೋಗಿದ್ದಾರೆ. ಅದಕ್ಕೆ ಮತ್ತೆ ನಾನು ಮುಖ್ಯಮಂತ್ರಿಗಳಿಗೆ ಹೇಳಿದ್ದೀನಿ. ಮುಖ್ಯಮಂತ್ರಿಗಳು ಚೀಫ್ ಸೆಕ್ರೆಟ್ರಿಗೆ ಆದೇಶ ಮಾಡಿದ್ದಾರೆ, ಬೇರೆ ಟೀಚರ್ಸ್ ಅಲ್ಲದೇ ಇರುವಂಥ ಸಿಬ್ಬಂದಿಯನ್ನು ಉಪಯೋಗಿಸಿ ಇದನ್ನು ನಿಗದಿತ ಡೇಟಲ್ಲಿ ಮುಗಿಸ್ಬೇಕು ಅಂತ ಆದೇಶ ಕೊಟ್ಟಿದ್ದಾರೆ. ಬಹುತೇಕ ಚೀಫ್ ಸೆಕ್ರೆಟರಿಯವರು ಅದಕ್ಕೊಂದು ಮೀಟಿಂಗ್ ಮಾಡಿ ಸಿಬ್ಬಂದಿ ಒದಗಿಸ್ಬೇಕು ಅಂತ ಹೇಳಿದ್ದಾರೆ. ಮಾನ್ಯ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಕೂಡ ಪತ್ರ ಬರೆದಿದ್ದಾರೆ, ನಮಗೆ ಸಿಬ್ಬಂದಿ ಕೊರತೆ ಇದೆ, ಆದಷ್ಟು ಬೇಗ ಸಿಬ್ಬಂದಿಯನ್ನು ವ್ಯವಸ್ಥೆ ಮಾಡಬೇಕು ಅಂತ. ಈಗಾಗಲೇ ಮುಖ್ಯಮಂತ್ರಿಗಳ ಆದೇಶ ಕೊಟ್ಟಿರೋದ್ರಿಂದ ಅದು ವ್ಯವಸ್ಥೆ ಮಾಡಿ ಆದಷ್ಟು ಬೇಗ ಮುಗಿಸೋ ಪ್ರಯತ್ನ ಮಾಡೋಣ.
ಹೊಸ ಸಮೀಕ್ಷೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್? ಮಾಡಬೇಕಾ ಅಥವಾ ಕಾಂತರಾಜ್ ಅವ್ರ ವರದಿನೇ ಇಂಪ್ಲಿಮೆಂಟ್ ಮಾಡಬೇಕು ಅಂತೇಳಿ ಹೇಳ್ತಾ ಇದ್ರಿ ನೀವು.
ಕ್ಯಾಬಿನೆಟ್ ಡಿಸಿಷನ್ ತಗೊಂಡಿದ್ದೀ, ಸಮೀಕ್ಷೆ ನಡಿಬೇಕು ಅಂತ, ನಡೀಲಿ ಸಮೀಕ್ಷೆ.
ಇನ್ನೂರ ನಲ್ವತ್ತರಿಂದ ಇನ್ನೂರ ಐವತ್ತು ಕೋಟಿ ಮತ್ತೆ ಖರ್ಚು ಬರುತ್ತೆ ಅದಕ್ಕೆ ಅಂತೇಳಿ ಈಗ ಅಂದಾಜು ಲೆಕ್ಕ ಇದಾಗ್ತಾ ಇದೆ ಸರ್. ಮತ್ತೆ ಅಷ್ಟು ಖರ್ಚು ಬೇಕಾ ಅಂತ.
ಜನಾಭಿಪ್ರಾಯಕ್ಕೆ ನಾವು ಮನ್ನಣೆ ಕೊಡಬೇಕು. ಕೆಲವು ಸಮುದಾಯಗಳು ಸ್ವಲ್ಪ ಅಂಕಿಅಂಶಗಳು ಏರುಪೇರಿದೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಆ ತೀರ್ಮಾನವನ್ನು ನಮ್ಮ ಹೈಕಮಾಂಡ್ ಕೂಡ ಮಾರ್ಗದರ್ಶನ ನೀಡಿದೆ, ಅದನ್ನು ಮಾಡಲೇಬೇಕಾಗ್ತದೆ. ಆದ್ದರಿಂದ ಯಾರು ಕೂಡ ಕ್ವಶನ್ ಮಾಡುವಂಥ ರೀತಿ ಇಲ್ಲದಂತೆ ಅದನ್ನು ಮಾಡಬೇಕು ಅಂತ ಕ್ಯಾಬಿನೆಟ್ ತೀರ್ಮಾನ ತಗೊಂಡಿದ್ದಾರೆ. ಮುಖ್ಯಮಂತ್ರಿಗಳೇ ಅದಕ್ಕೆ ಜವಾಬ್ದಾರಿ ತೆಗೆದುಕೊಂಡು ಮಾಡೋಣ ಅಂತ ಒಂದು ತೀರ್ಮಾನ ಮಾಡಿದ್ದೀವಿ. ಅದರಿಂದ ಯಾವುದು ಗೊಂದಲ ಇರೋದಿಲ್ಲ, ಸರಿಯಾದಂಥ ರೀತಿಯಲ್ಲಿ ಆಗ್ತದೆ, ಎಲ್ಲ ಸರಿ ಹೋಗ್ತದೆ.
ಎಮ್ ಎಲ್ ಸಿಗಳ ಆಯ್ಕೆ ಯಾಕೆ ಪೆಂಡಿಂಗ್ ಉಳಿತು ಸರ್? ಈಗ ಸ- ಆಯ್ಕೆ ಆಗಿದ್ದಂಥದ್ದು ರಾಜ್ಯಪ ರಾಜ್ಯಪಾಲರಿಗೆ ಶಿಫಾರಸು ಆಗ್ಬೇಕಾಯಿತು.
ಅದು ಪಿ ಸಿ ಸಿ ಅಧ್ಯಕ್ಷನ ಕೇಳಿ ಅದನ್ನ ತಗೊಂಡು. Thank you.
Thank you sir.